ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಒಂದು ಹೊಸ ಹೆಜ್ಜೆಯನ್ನ ನಾವೆಲ್ಲರೂ ಕೂಡ ಇಡ್ತಾ ಇದ್ದೇವೆ. ಬಹುಶಃ ನನ್ನ ದೃಷ್ಟಿಯಲ್ಲಿ ಸುವರ್ಣಾಕ್ಷರದಲ್ಲಿ ಬರೀತಕ್ಕಂಥ ದಿವಸ ಅಂತೇಳಿ ನಾನು ಅಂದ್ಕೊಳ್ತೇನೆ. ಬ್ರಿಟಿಷರ ಕಾಲದಲ್ಲಿ ನಮ್ಮ ದೇಶದ ಪೊಲೀಸಿಗೆ ಯಾವ ರೀತಿ ಸಮವಸ್ತ್ರಗಳನ್ನು ಕೊಡ್ತಾ ಇದ್ರು, ಯಾವ ರೀತಿಯಲ್ಲಿ ಅವರನ್ನ ನಡೆಸ್ಕೊಳ್ತಾ ಇದ್ರು, ಅದನ್ನ ಬದಲಾವಣೆ ಮಾಡಿ ಬೇರೆ ಬೇರೆ ಸಂದರ್ಭದಲ್ಲಿ ಸ್ವತಂತ್ರ ನಂತರ ಪೊಲೀಸ್ ಇಲಾಖೆಯನ್ನ ನಡೆಸ್ಕೊಂಡು ಬಂದಿದ್ದಾರೆ. ಬ್ರಿಟಿಷ್ ಕಾಲದಲ್ಲಿ ಅದು ಲಂಡನ್ನಲ್ಲಿರ್ಬೋದು, ಆಸ್ಟ್ರೇಲಿಯಾದಲ್ಲಿರ್ಬೋದು, ಈ ಸ್ಲೋಚ್ ಹ್ಯಾಟ್ನ ಹಾಕೊಳ್ತಾ ಇದ್ರು. ಅದನ್ನೇ ಇಲ್ಲಿ ಸಾವಿರದ ಒಂಬೈನೂರ ಐವತ್ತ ಮೂರರಲ್ಲಿ ಕೂಡ ಆರ್ಮ್ಡ್ ಫೋರ್ಸಸ್ಸಿಗೆ ಈ ಸ್ಲೋಚ್ ಹ್ಯಾಟನ್ನು ಹಾಕ್ ಹಾಕಿದ್ದನ್ನು ನಾವು ಗಮನಿಸಿದ್ದೇವೆ. ಮತ್ತು ಸಾಮಾನ್ಯ ಪೊಲೀಸ್ ಸಿಬ್ಬಂದಿಗೆ ಆ ಟರ್ಬನ್ ಹಾಕ್ಕೊಳ್ತಕ್ಕಂಥದ್ದನ್ನು ಕೂಡ ಗಮನಿಸಿದ್ದೇವೆ. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಕರ್ನಾಟಕದಲ್ಲಿ ಸನ್ಮಾನ್ಯ ದಿವಂಗತ ದೇವರಾಜ ಅರಸು ಅವರಿದ್ದಂಥ ಸಂದರ್ಭದಲ್ಲಿ, ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿಗೆ ಈ ಸ್ಲೋಚ್ ಹ್ಯಾಟನ್ನು ಹಾಕಿದ್ದಾರೆ. ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ಬದಲಾವಣೆ ಇಲ್ಲದೆ, ಅದು ಕಷ್ಟನೋ ಸುಖನೋ ಯಾವುದೇ ರೀತಿಯಲ್ಲೂ ಕೂಡ ಅದನ್ನು ನಮ್ಮ ಸಿಬ್ಬಂದಿಯವರು ಅನುಭವಿಸ್ಕೊಂಡು ಬಂದಿದ್ದಾರೆ. ಅನೇಕ ಸಂದರ್ಭದಲ್ಲಿ ಇಲಾಖೆ ವತಿಯಿಂದ ಸರ್ಕಾರಕ್ಕೆ ಬೇಡಿಕೆ ಬಂದಿದೆ, ಇದನ್ನು ಬದಲಾವಣೆ ಮಾಡಿ, ಒಂದು ರೀತಿಯಲ್ಲಿ ಕಷ್ಟ ಆಗ್ತಾ ಇದೆ. ವಿಶೇಷವಾಗಿ ಅವರು ಡ್ಯೂಟಿ ಮಾಡುವಂಥ ಸಂದರ್ಭದಲ್ಲಿ, ಅದರಲ್ಲೂ ಮಳೆ ಬಂದಂಥ ಸಂದರ್ಭದಲ್ಲಿ ಮಳೆಯಲ್ಲಿ ನೆಂದರೆ ಅದು ಹೆಚ್ಚು ತೂಕ ಆಗುತ್ತೆ, ಅದನ್ನು ಧರಿಸ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ ಮತ್ತು ನೋಡೋದಕ್ಕೂ ಕೂಡ ಅಷ್ಟು ಸುಂದರವಾಗಿ ಕಾಣೋದಿಲ್ಲ ಹಾಗೆ ಅಂತೇಳಿ ಬದಲಾವಣೆ ಮಾಡಿ ಅಂತೇಳಿ ಬೇಡಿಕೆಯನ್ನು ಇಟ್ಟಿದ್ದರು. ನಾನು ಎರಡು ಸಾವಿರದ ಹದಿನೈದರಲ್ಲಿ ಗೃಹ ಸಚಿವನಾದಂಥ ಸಂದರ್ಭದಲ್ಲಿ ಕೂಡ ಇದನ್ನ ಬದಲಾವಣೆ ಮಾಡುವಂಥ ಪ್ರಸ್ತಾವನೆ ಮತ್ತು ಚಿಂತನೆ ಇತ್ತು. ಅನೇಕ ಕಾರಣಗಳಿಂದ ನಾವು ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ಬಾರಿ ಪ್ರಸ್ತಾವನೆ ಬಂದಂಥ ಸಂದರ್ಭದಲ್ಲಿ, ನಾವು ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಯಾವ ರೀತಿ ಮಾಡಿದ್ದಾರೆ ಅದನ್ನು ಕೂಡ ಮಾಹಿತಿಯನ್ನು ತೆಗೆದುಕೊಂಡು ಬಂದು ನಮ್ಮ D G P, I G P ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳೆದ ಪೊಲೀಸ್ ಕಾನ್ಫರೆನ್ಸ್ ಆಗುವಂಥ ಸಂದರ್ಭದಲ್ಲಿ ಆ ಎಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ಯಾವ ರೀತಿ ಕ್ಯಾಪ್ಗಳನ್ನು ಧರಿಸ್ಕೊಳ್ತಾರೆ ಅದನ್ನೆಲ್ಲವನ್ನು ಕೂಡ ಪ್ರದರ್ಶನ ಮಾಡಿದರು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಪ್ರಸ್ತಾವನೆಗೆ ಅನುಮತಿಯನ್ನು ಕೊಡೋದರ ಜೊತೆಗೆ ಈ ಇವತ್ತೇನು ತಾವು ಧರಿಸಿದಿರಿ ಈ ಬ್ಲೂ ಪಿ ಕ್ಯಾಪ್, ಇದನ್ನ ಅವರು ಆಯ್ಕೆ ಮಾಡಿದರು. ನಾನು ಇಲಾಖೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಇದು ಇತಿಹಾಸದ ದಿನ ಪೊಲೀಸ್ ಇಲಾಖೆಯಲ್ಲಿ. ಅವರು ಆ ಕ್ಯಾಪನ್ನು ಧರಿಸ್ಕೊಂಡ ತಕ್ಷಣ ಚೀಫ್ ಸೆಕ್ರೆಟರಿ ಅವರು ನನಗೆ ಹೇಳಿದರು, ನೋಡಿ ಎಷ್ಟು ಸ್ಮಾರ್ಟ್ ಆಗಿಬಿಟ್ರು ಇದ್ದಕ್ಕಿದ್ದಾಗೆ. ನೀವೇನು ಸ್ಮಾರ್ಟ್ ಇರಲಿಲ್ಲ ಅಂತ ಅಲ್ಲ, ಇದ್ರಿ, ಆದರೆ ಇನ್ನೂ ಹೆಚ್ಚು ಸ್ಮಾರ್ಟ್ ಆಗಿಬಿಟ್ರು. ನನಗನ್ಸುತ್ತೆ ನಿಮ್ಮೆಲ್ಲರಿಗೂ ಕೂಡ ಸಂತೋಷ ಆಗಿದೆ. ಇವತ್ತು ಸುಂದರವಾಗಿ ಕಾಣೋದರ ಜೊತೆಗೆ ಒಂದು ರೀತಿಯಲ್ಲಿ ಆತ್ಮಸ್ಥೈರ್ಯ ಕೂಡ ಬಂದಂಗಾಗಿದೆ. ನಾವು ಕೂಡ ನೋಡಿ ಹೇಗಿದ್ದೇವೆ, ನಮ್ಮ ಆಫೀಸರ್ಸ್ಗೂ ನಮಗೂ ಏನು ವ್ಯತ್ಯಾಸ ಇಲ್ಲ, ಕಲರ್ ಅಷ್ಟೇ ವ್ಯತ್ಯಾಸ. ಆದರೆ ನಾವು ಅವರಂತೆ ಧರಿಸ್ಕೊಂಡಿದ್ದೀವಿ ಎನ್ನುವಂಥ ಆತ್ಮಸ್ಥೈರ್ಯ ಇವತ್ತು ನಿಮಗೆ ಬಂದಿದೆ. ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಶುಭವಾಗಲಿ. ಇಲಾಖೆಯ ಮುಖ್ಯಸ್ಥನಾಗಿ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಹೇಳಿ ತಮ್ಮೆಲ್ಲರಿಗೂ ಶುಭಕಾಮನೆಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.
ನಾವು ಪೊಲೀಸ್ ಇಲಾಖೆ, ವಿಶೇಷವಾಗಿ ಕರ್ನಾಟಕ ಪೊಲೀಸ್, ನಾನು ಅನೇಕ ಸಂದರ್ಭದಲ್ಲಿ ಹೇಳ್ತಾ ಇರ್ತೇನೆ, Karnataka police is one of the best police in the country. ನಾನಷ್ಟೇ ಸುಮ್ಮನೆ ಹೇಳ್ತಾ ಇಲ್ಲ, ಯಾಕೆಂದ್ರೆ ನನಗೆ ಹೆಮ್ಮೆ ಇದೆ, ಗೃಹ ಸಚಿವನಾಗಿದ್ದೇನೆ, ನಾನು ಹೇಳಲೇಬೇಕು. ಆದರೆ India Justice Report twenty twenty five ಅವರು ಒಂದು ಅಸೆಸ್ ಮಾಡಿದ್ದಾರೆ. ಅದೇನು ಯಾರನ್ನು ಇನ್ಫ್ಲೂಯೆನ್ಸ್ ಮಾಡೋದಿಲ್ಲ. ಅದಕ್ಕೆ ಪೊಲೀಸ್ ಯಾವ ರೀತಿ ನಡ್ಕೊಳ್ಳುತ್ತೆ ಒಂದು ರಾಜ್ಯದಲ್ಲಿ, ಜಸ್ಟಿಸ್ ಯಾವ ರೀತಿ ನಾ ಅವರಿಗೆ ಸಿಕ್ಕತ್ತೆ, ಲೀಗಲ್ ಏಡ್ ಯಾವ ರೀತಿ ಸಿಕ್ಕತ್ತೆ, ಈ ಕೆಲವು ಪ್ಯಾರಾಮೀಟರ್ಸ್ ಅನ್ನ ಇಟ್ಕೊಂಡು ಅವರು ಒಂದು ಅಸೆಸ್ ಮಾಡ್ತಾರೆ. ಆ ಅಸೆಸ್ಮೆಂಟ್ ಅಲ್ಲಿ Karnataka stands first in the country ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಬಯಸ್ತೀವಿ. ಆದ್ರಿಂದ ಅದು ಹೇಳಿದ ಮೇಲೆ ತಮ್ಮ ಜವಾಬ್ದಾರಿ, ನಮ್ಮೆಲ್ಲರ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದೆ. ನಿನ್ನೆ ದಿವಸ ಒಂದು ಮಾಧ್ಯಮದ ಇಂಟರ್ವ್ಯೂಗೆ ನಾನು ಹೋಗಿದ್ದೆ, ಮುಖ್ಯಮಂತ್ರಿಗಳು ಕೂಡ ಹೋಗಿದ್ರು. ಸುರಕ್ಷಿತ ಕರ್ನಾಟಕ ಅನ್ನುವಂಥ ಟೈಟಲ್ ಅನ್ನು ಕೊಟ್ಟಿದ್ರು ಅವರು. ಕರ್ನಾಟಕ ಇವತ್ತು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ, ಇಡೀ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಅಹಿತಕರವಾದ ಘಟನೆಗಳನ್ನು ಗಮನಿಸಿದ್ರೆ, ಕಾನೂನು ಸುವ್ಯವಸ್ಥೆಯನ್ನು ಗಮನಿಸಿದ್ರೆ, ಕರ್ನಾಟಕದಲ್ಲಿ ಬಹಳ ಹೆಚ್ಚಿನ ಅಂಶ ಶಾಂತಿಯಿಂದ ಕರ್ನಾಟಕ ಇದೆ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಕಳೆದ ಎರಡು ವರ್ಷದಿಂದ ನಮ್ಮ ಸರ್ಕಾರ ಎರಡೂವರೆ ವರ್ಷದಿಂದ ಯಾವುದೇ ರೀತಿಯ ಕೋಮು ಗಲಭೆಗಳಾಗಲಿ, ಯಾವುದೇ ರೀತಿಯ ಅಹಿತಕರ ಅಹಿತಕರವಾದ ಘಟನೆಗಳಾಗಲಿ ನಡೆಯೋದಕ್ಕೆ ಸಾಧ್ಯ ಆಗಿಲ್ಲ. ಒಂದೆರಡು ಘಟನೆಗಳು ನಡೆದಿರ್ಬೋದು, ಆದರೆ ಹೆಚ್ಚಿನ ಅಂಶ ಯಾವುದೇ ಅಹಿತಕರವಾದ ಘಟನೆಗಳು, ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡುವಂಥ ಘಟನೆಗಳು ನಡೆಯೋದಕ್ಕೆ ಆಗಿಲ್ಲ. ಅದಕ್ಕೆ ಮುಖ್ಯ ಕಾರಣ ತಾವುಗಳು ಪೊಲೀಸ್ ಇಲಾಖೆಯ ಸಿಬ್ಬಂದಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಮತ್ತು ನಾವು ಕೊಟ್ಟಂತ ಅನೇಕ ವಿಚಾರಗಳನ್ನು ಅನುಮೋದನೆ ಮಾಡಿಕೊಟ್ರು. ನಾವು ಎರಡು ವರ್ಷ ಒಂದು ಇನ್ಸ್ಪೆಕ್ಟರನ್ನ ಅಪ್ ಟು ಎಸ್ ಪಿವರೆಗೆ ಎರಡು ವರ್ಷ ಟ್ರಾನ್ಸ್ಫರ್ ಮಾಡಬಾರದು ಅನ್ನುವಂಥ ಕಾನೂನನ್ನು ತಗೊಂಡು ಬಂದಿದ್ದೇವೆ. ಒಂದು ವರ್ಷ ಇದ್ದದ್ದನ್ನ ಎರಡು ವರ್ಷ ಮಾಡಿದ್ವಿ. ಕನಿಷ್ಠ ಅವನಿಗೆ, ಆ ವ್ಯಕ್ತಿಗೆ ಎರಡು ವರ್ಷ ನಾವು ಅಲ್ಲಿ ಅವಕಾಶವನ್ನು ಕೊಟ್ಟಿದ್ರೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಕಾನೂನಾತ್ಮಕವಾಗಿ ನಾವು ಎರಡು ವರ್ಷವನ್ನು ಮಾಡಿದ್ದೇವೆ. ಬಹಳ ಜನ ಇದನ್ನ ಪ್ರಶಂಸೆ ಕೂಡ ಮಾಡಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಆಮೇಲೆ ಕೆಳಗಿನ ಸಿಬ್ಬಂದಿಯವರು, ಕಾನ್ಸ್ಟ್ಯಾಬ್ಯುಲರಿ ಇರ್ಬೋದು ಅಥವಾ ಬೇರೆ ಬೇರೆ ನಮ್ಮ ಫೈರ್ ಫೈರ್ಮೆನ್ಗಳಿರ್ಬೋದು, ಅವರಿಗೆಲ್ರಿಗೂ ಎಸ್ ಪಿಯ ಹಂತದಲ್ಲೇನೆ ಟ್ರಾನ್ಸ್ಫರ್ಗಳು ಮಾಡೋದಕ್ಕೆ, ಕೌನ್ಸಿಲ್ ಮಾಡಿ ಟ್ರಾನ್ಸ್ಫರ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಆಮೇಲೆ ಏಜ್ ರಿಲ್ಯಾಕ್ಸೇಷನ್ ಅನ್ನು ಬಹಳ ಹೆಚ್ಚಿನ ಅಂಶ ಕೇಳುತ್ತಾ ಇದ್ರು. ನಾವೀಗಾಗಲೇ ರೆಕ್ರೂಟ್ಮೆಂಟ್ ಪ್ರಾಸೆಸ್ ಅನ್ನ ಪ್ರಾರಂಭ ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಕಾನ್ಸ್ಟೇಬಲರಿನ ರೆಕ್ರೂಟ್ ಮಾಡೋದಕ್ಕೆ, ಸಬ್ ಇನ್ಸ್ಪೆಕ್ಟರ್ಗಳನ್ನ ರೆಕ್ರೂಟ್ ಮಾಡೋದಕ್ಕೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಐನೂರ ನಲವತ್ತೈದು ಸಬ್ ಇನ್ಸ್ಪೆಕ್ಟರ್ಗಳು ಟ್ರೈನಿಂಗ್ ಅಲ್ಲಿದ್ದಾರೆ. ಅವರ ಜೊತೆಗೆ ಇನ್ನೊಂದು ಬ್ಯಾಚ್ ನಾನ್ನೂರ ಎರಡು ಸಬ್ ಇನ್ಸ್ಪೆಕ್ಟರ್ಗಳು ಕೂಡ ಇವತ್ತು ರೆಕ್ರೂಟ್ಮೆಂಟ್ನಲ್ಲಿ ಟ್ರೈನಿಂಗ್ ರೆಕ್ರೂಟ್ಮೆಂಟಿಗೆ ಅವರು ಅರ್ಹರಿದ್ದಾರೆ. ಅವರಿಗೆ ಆದೇಶಗಳು ಕೂಡ ಕೊಟ್ಟಿದ್ದಾಗಿದೆ. ಮತ್ತು ಕಾನ್ಸ್ಟೇಬಲರಿ ನಮ್ಮಲ್ಲಿ ಸುಮಾರು ಹದಿನಾರು ಸಾವಿರ K S R P, C A R ಎಲ್ಲವನ್ನೂ ಸೇರಿ, ಸಿವಿಲ್ಲು ಎಲ್ಲ ಸೇರಿ ಸುಮಾರು ಹದಿನಾರು ಸಾವಿರ ಹುದ್ದೆಗಳು ಖಾಲಿ ಇದೆ. ಅದನ್ನು ತುಂಬೋದಕ್ಕೆ ಈಗಾಗಲೇ ನಮಗೆ ಸುಮಾರು ಎಂಟೂವರೆ ಸಾವಿರ ಹುದ್ದೆಗಳನ್ನು ತುಂಬೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಅನುಮತಿಯನ್ನು ಕೊಟ್ಟಿದ್ದಾರೆ. ಬಹುಶಃ ಇನ್ನು ಈ ವಾರದಲ್ಲಿ ನಾವು ನೋಟಿಫಿಕೇಶನ್ ಅನ್ನು ಅದಕ್ಕಾಗಿ ಮಾಡ್ತೇವೆ. ಕಳೆದ ಬಾರಿ ನಾವು ಮುಖ್ಯಮಂತ್ರಿಗಳು ಹದಿಮೂರರಿಂದ ಹದಿನೆಂಟರವರೆಗೆ ಇದ್ದಂಥ ಸಂದರ್ಭದಲ್ಲಿ ಪೊಲೀಸ್ ಗೃಹ ಇಪ್ಪತ್ತು ಇಪ್ಪತ್ತೆರಡು ಅಂತ ಹೇಳಿ ಅವಾಗೆಲ್ಲ ಪ್ರಾರಂಭ ಮಾಡಿದೆವು. ಅದು ಈಗ ಇಪ್ಪತ್ತು ಇಪ್ಪತ್ತೈದು ಆಗಿದೆ. ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಪೊಲೀಸ್ ಗೃಹ ಕ್ವಾರ್ಟರ್ಸ್ಗಳನ್ನು ಕೊಟ್ಟೋದಕ್ಕೆ, ವಿಶೇಷವಾಗಿ ಕಾನ್ಸ್ಟೇಬಲ್ಸ್ಗೆ ಕ್ವಾರ್ಟರ್ಸ್ಗಳನ್ನು ಕೊಟ್ಟೋದಕ್ಕೆ ಅನುಮತಿ ಕೊಟ್ಟರು. ಇವತ್ತು ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಬೇರೆ ಬೇರೆ ರಾಜ್ಯದಲ್ಲಿ ಇಲ್ಲದೇ ಇರೋಷ್ಟು ನಾವು ಇವತ್ತು ಸಾವಿರಾರು ಕ್ವಾರ್ಟರ್ಸ್ಗಳನ್ನು, ಸುಮಾರು ಹದಿನೈದು ಸಾವಿರ ಕ್ವಾರ್ಟರ್ಸ್ಗಳನ್ನು ಈಗ ಕಟ್ಟಿ ಅವರಿಗೆ ನಾವು ಕೊಟ್ಟಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಆ ಉದ್ಘಾಟನೆ ಮಾಡುವಂಥ ಸಂದರ್ಭದಲ್ಲಿ ಇಲ್ಲಿ ಬೆಂಗಳೂರಿನಲ್ಲಿ ಕಳೆದ ಆರೇಳು ತಿಂಗಳ ಹಿಂದೆ ಹೇಳಿದರು, ನಾವು ಇದನ್ನು ಇನ್ನೂ ಐದು ವರ್ಷ ಮುಂದುವರಿಸ್ತೇವೆ.
ಕ್ವಾರ್ಟರ್ಸ್ಗಳನ್ನು ಕಟ್ಟೋದಕ್ಕೆ ಈ ಗೃಹ ಪೊಲೀಸ್ ಗೃಹ ಯೋಜನೆ ಏನಿದೆ ಅದನ್ನು ಇನ್ನೂ ಕೂಡ ಮುಂದುವರಿಸ್ತೇವೆ ಎನ್ನುವಂಥ ಮಾತನ್ನ ಹೇಳಿದರು. ಹಾಗಾಗಿ ತಮ್ಮ ಪರವಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಹೇಳೋದಕ್ಕೆ ಬಯಸ್ತೇನೆ. ಅನೇಕ ವಿಷಯದಲ್ಲಿ ಅವರಿಗೆ ಹೆಲ್ತ್ ಹೆಲ್ತ್ಗೆ ಚೆಕಪ್ ಮಾಡೋದಕ್ಕೆ ಒಂದು ಸಾವಿರ ಇದ್ದದ್ದನ್ನು ಒಂದೂವರೆ ಸಾವಿರ ಮಾಡಿತ್ತು. ಆಮೇಲೆ ಮೆಡಿಕಲ್ ಫೆಸಿಲಿಟಿ ಸ್ಟಾಫ್ ಜೊತೆ ಅವರ ಫ್ಯಾಮಿಲಿಗೂ ಕೊಡ್ತಕ್ಕಂಥದ್ದು ಮಾಡಿದ್ದು. ಆಮೇಲೆ ಕಂಪ್ಯಾಷನೇಟ್ ಗ್ರೌಂಡ್ ಮೇಲೆ ಯಾರು ತಾವು ಡ್ಯೂಟಿ ಮೇಲಿದ್ದಾಗ ತೀರ್ಕೊಂಡ್ರೆ ತಮ್ಮ ಕುಟುಂಬದವರಿಗೆ ಯಾರಿಗಾದರೂ ಕೆಲಸ ಕೊಡ್ತಕ್ಕಂಥ ನಿಯಮ ಸರ್ಕಾರದಲ್ಲಿದೆ. ಅನೇಕ ಕಾರಣದಿಂದ ಅದು ನೆನೆಗುದಿಗೆ ಬಿದ್ದಿದ್ದು, ಅದೆಲ್ಲವನ್ನು ಕೂಡ ಇವತ್ತು ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ನಾವು ಕ್ರಮ ತಗೊಂಡು ನೂರಾರು ಜನರಿಗೆ ಅವರ ಕುಟುಂಬಗಳಿಗೆ ಇವತ್ತು ಹುದ್ದೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಅನೇಕ ವಿಷಯದಲ್ಲಿ ಈಗ ರಜೆ ಕೊಡಬೇಕು, ರಜೆ ತಗೊಳ್ಳೋದೇ ಒಂದು ದೊಡ್ಡ ಸಮಸ್ಯೆ ಅನ್ನುವಂಥ ರೀತಿಯಲ್ಲಿದ್ದದ್ದನ್ನು ಇವತ್ತು ನೀವು ವಾಟ್ಸಪ್ನಲ್ಲಿ ಕಳಿಸಿದ್ರೆ ಕೂಡ ಹಿರಿಯ ಅಧಿಕಾರಿಗಳು ನಿಮಗೆ ರಜೆ ರಜೆ ಕೊಡ್ತಕ್ಕಂಥ ರೀತಿಯಲ್ಲಿ ಅದು is of biz doing business ಅನ್ನುವಂಥದ್ದನ್ನು ಮಾಡಿದ್ದೇವೆ. ಅನೇಕ ವಿಚಾರಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಪೊಲೀಸಿನವರ ಸಿಬ್ಬಂದಿಯವರ ಪರವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥ ರೀತಿಯಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳು ಮತ್ತು ಜೊತೆ ಜೊತೆಯಾಗಿ ನಮ್ಮ ಸಿಬ್ಬಂದಿಯವರು ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳಿ ಬಹಳ ಸಂತೋಷದಿಂದ ನಾನು ತಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ರಾಜ್ಯ ಸರ್ಕಾರ ಪೊಲೀಸ್ ಇಲಾಖೆಗೆ ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಟ್ಟಿದೆ. ಹಾಗಾಗಿ ತಾವು ಏನು ನಿರೀಕ್ಷೆ ಮಾಡಿದಾಗೆ ರಾಜ್ಯದ ಜನತೆ ನಮ್ಮಲ್ಲಿ ನಮ್ಮಿಂದ ಏನನ್ನ ಅಪೇಕ್ಷೆ ಪಡ್ತಾರೆ, ಶಾಂತಿಯನ್ನ ಅಪೇಕ್ಷೆ ಪಡ್ತಾರೆ. ಕರ್ನಾಟಕ ಸರ್ಕಾರ ಕರ್ನಾಟಕವನ್ನು ಒಂದು ಶಾಂತಿಯ ತೋಟವನ್ನಾಗಿ ಮಾಡಬೇಕು ಅನ್ನುವಂಥ ಬದ್ಧತೆಯನ್ನು ನಮಗಿದೆ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೂಡ ಕೆಲಸ ಮಾಡ್ತೀರಿ ಎನ್ನುವಂಥ ವಿಶ್ವಾಸ ನನಗಿದೆ. ಸ್ನೇಹಿತರೆ, ಈಗ ತಾನೇ ಬರುವಾಗ ದಾರಿಯಲ್ಲಿ ಬರುವಾಗ ನಮ್ಮ ಇಲಾಖೆಯವರು ಮಾದಕ ವಸ್ತುಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅದನ್ನು ಗಮನಿಸಿದರು. ಇದು ಬಹಳ ದೊಡ್ಡ ಸಮಾಜದಲ್ಲಿ ದೊಡ್ಡ ಪಿಡುಗು. ಇದು ಬಹಳ ದಿವಸದಿಂದ ನಡ್ಕೊಂಡು ಬಂದಿದೆ. ಆದರೆ ಇತ್ತೀಚಿನ ದಿನದಲ್ಲಿ ಬಹಳ ಹೆಚ್ಚು ಆಗಿದೆ ಅನ್ನುವಂಥದ್ದು ಕರ್ನಾಟಕದಲ್ಲಿ ಕೂಡ ಹೆಚ್ಚಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಸದನದಲ್ಲಿ ಘೋಷಣೆ ಮಾಡಿದರು, ಕರ್ನಾಟಕವನ್ನ ಮಾದಕ ವಸ್ತುವಿನ ಹೊರತುಪಡಿಸಿ ನಾವು ಮಾಡ್ತೇವೆ ಅನ್ನುವಂಥ ಡ್ರಗ್ ಫ್ರೀ ಕರ್ನಾಟಕ ಮಾಡ್ತೇವೆ ಅಂತೇಳಿ ಘೋಷಣೆ ಮಾಡಿದರು. ಆ ದೃಷ್ಟಿಯಲ್ಲಿ ನಮ್ಮ ಇಲಾಖೆಯಲ್ಲಿ ಪ್ರತಿನಿತ್ಯ ಕೆಲಸಗಳು ನಡೀತಾ ಇದೆ. ಕಳೆದ ಎರಡು ವರ್ಷದಿಂದ ಇನ್ನೂರ ಐವತ್ತು ಮುನ್ನೂರು ಕೋಟಿ ರೂಪಾಯಿ ಡ್ರಗ್ಸ್ ಅನ್ನ ಇಲಾಖೆಯವರು ಹಿಡಿದಿದ್ದಾರೆ. ಅದೆಲ್ಲ ಸಾಕಷ್ಟು ಸುಟ್ಟು ಹಾಕಿದ್ದಾರೆ. ಇನ್ನೂ ಕೂಡ ಅದನ್ನೆಲ್ಲ ಸುಟ್ಟು ಹಾಕುವಂಥದ್ದು ಕೂಡ ಇದೆ. ಆದರೆ ಇಷ್ಟೊಂದು ಎಚ್ಚರಿಕೆಯಿಂದ ಕೆಲಸ ಮಾಡಿದರೂ ಕೂಡ ಇನ್ನೂ ಡ್ರಗ್ಸ್ ಬರ್ತಾ ಇದೆ. ಅದು ಇದು ಪಾರ್ಸಲ್ನಲ್ಲಿ ಬರುತ್ತೆ, ಬೇರೆ ಬೇರೆ ರೂಟ್ಸ್ನಲ್ಲಿ ಬರುತ್ತೆ. ಅದನ್ನೆಲ್ಲವನ್ನು ಕೂಡ ನಿಯಂತ್ರಣ ಮಾಡೋದಕ್ಕೆ ಎಲ್ಲ ರೀತಿಯ ಕ್ರಮವನ್ನು ತೆಗೆದುಕೊಳ್ಬೇಕು. ಅದರಲ್ಲಿಯೂ ವಿಶೇಷವಾಗಿ ಶಾಲಾ ಕಾಲೇಜುಗಳಲ್ಲಿ ಏನು ಮಕ್ಕಳಿಗೆ ಅವರು ಪೆಡ್ಲರ್ಸ್ ಯಾರು ಇರ್ತಾರೆ ಅವರು ಕೊಡ್ತಾರೆ, ಅವರಿಗೆ ಕಾನೂನಿನ ಪ್ರಕಾರ ಏನೆಲ್ಲ ಕ್ರಮವನ್ನು ತಗೋಬೇಕು ಅದನ್ನೆಲ್ಲ ತಗೊಳ್ಬೇಕಾಗ್ತದೆ ಅಂತ ಹೇಳಿ ಅದಕ್ಕಾಗಿ ಇವತ್ತು ಒಂದು ಹೊಸ ಒಂದು ಫೋರ್ಸನ್ನೇ ನಾವು ಸೃಷ್ಟಿ ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಮೊದಲ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಮಾದಕ ದ್ರವ್ಯ ವಿರೋಧಿ ಕಾರ್ಯಪಡೆಯನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನು ಹೇಳ್ತೇನೆ. ಜೊತೆಗೆ ಆ ದೃಷ್ಟಿಯಲ್ಲಿ ಕರ್ನಾಟಕವನ್ನ ಮಾದಕ ದ್ರವ್ಯ ಮುಕ್ತ ಕರ್ನಾಟಕ ಅಂತ ಹೇಳಿ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಜೊತೆಗೆ ಮಾನ್ಯ ಸಲೀಂ ಅವರು, ನಮ್ಮ ಏನು D G P I G P ಅವರಿದ್ದಾರೆ, ಅವರೊಂದು ಹೊಸ ಚಿಂತನೆಯನ್ನ ತೆಗೆದುಕೊಂಡು ಬಂದರು. ಯಾರು ಪೆಡ್ಲರ್ಸ್ ಇದ್ದಾರೆ ಅಥವಾ ಯಾರು ಉಪಯೋಗ ಮಾಡ್ತಿದ್ದಾರೆ ಅವರಿಗೆ ಒಬ್ಬ ಪೊಲೀಸನ್ನ ಅವರ ಹಿಂದೆ ನಾವು ಹಾಕ್ತೇವೆ. ಅವರ ಹಿಂದೆ ನಾವು ಒಂದು ಹೊಸ ಕಾರ್ಯಕ್ರಮವನ್ನ ಸನ್ಮಿತ್ರ ಅನ್ನುವಂಥ ಕಾರ್ಯಕ್ರಮವನ್ನ ಮಾಡಿ ಒಬ್ಬ ಪೊಲೀಸ್ ಒಬ್ಬ ಡ್ರಗ್ ಯಾವನ್ನು ತಗೊಳ್ತಿದ್ದಾನೆ ಅವನನ್ನು ಬಿಟ್ಟಿರ್ತಾನೆ, ಬಿಡಿಸಿರ್ತಾರೆ. ಆದ್ರೆ ಮುಂದೆ ಅವನು ತಗೊಳ್ಬಾರ್ದು ಹಾಗೆ ಅಂತೇಳಿ ಅವನನ್ನ ಮಾನಿಟರ್ ಮಾಡೋದಕ್ಕೆ ಒಂದು ಒಬ್ಬ ಕಾನ್ಸ್ಟೇಬಲ್ ಅನ್ನ ಅಟ್ಯಾಚ್ ಮಾಡ್ತಕ್ಕಂಥ ಒಂದು ನೂತನವಾದ ಕಾರ್ಯಕ್ರಮವನ್ನ ಇವತ್ತು ನಾವು ಲಾಂಚ್ ಮಾಡಿದ್ದೇವೆ. ಬಹುಶಃ ಅದು ಯಶಸ್ಸಾಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅಂದ್ಕೊಳ್ತೇನೆ. ಇದರ ಜೊತೆಗೆ ನಾವು ಈಗಾಗಲೇ ಮೂರ್ನಾಲ್ಕು ತಿಂಗಳ ಹಿಂದೆ ಒಂದು ಹೊಸ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುದು, ಮನೆ ಮನೆಗೆ ಪೊಲೀಸ್ ಅನ್ನುವಂಥ ಒಂದು ನೂತನವಾದ ಕಾರ್ಯಕ್ರಮವನ್ನು ಮಾಡುದು. ಬಹಳ ಸಂದರ್ಭದಲ್ಲಿ ಅದು ಬಹಳ ಯಶಸ್ವಿಯಾಗಿ ಕೂಡ ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ. ಬಹಳ ಸಂದರ್ಭದಲ್ಲಿ ನಮಗೆ ಯಾರು ಯಾವ ಮನೆಯಲ್ಲಿ ಯಾರಿದ್ದಾರೆ ಅಂತ ಗೊತ್ತಿರೋದಿಲ್ಲ, ಯಾವ ಮನೆಯಲ್ಲಿ ವಿ ಐ ಪಿ ಇದ್ದಾರೆ ಗೊತ್ತಿಲ್ಲ, ಯಾವ ಮನೆಯಲ್ಲಿ ಡ್ರಗ್ಸ್ ಮಾಡೋನಿದ್ದಾನೆ ಅಂತ ಗೊತ್ತಿರೋಲ್ಲ, ಯಾವ ಮನೆಯಲ್ಲಿ ಮರ್ಡರರ್ ಬಂದು ಇಲ್ಲೆಲ್ಲೋ ತಪ್ಪಿಸ್ಕೊಂಡು ಇಲ್ಲಿದ್ದಾನೆ ಅಂತ ಗೊತ್ತಿರೋದಿಲ್ಲ. ಪ್ರತಿಯೊಂದು ಮನೆ ಮನೆಯಲ್ಲಿ ಕೂಡ ನಾವು ಆ ಮಾಹಿ ಮಾಹಿತಿಯನ್ನ ತಗೊಂಡ್ರೆ ಯಾರಿದ್ದಾರೆ, ಎಷ್ಟು ಜನ ಇದ್ದಾರೆ, ಎಲ್ಲಿ ಕೆಲಸ ಮಾಡ್ತಾರೆ, ಅವರ ವೃತ್ತಿ ಏನು, ಅವರು ಎಲ್ಲಿಂದ ಹೊರಗಿಂದ ಬಂದಿದ್ದಾರಾ, ಇಲ್ಲೇ ಇಲ್ಲಿ ಇಲ್ಲಿಯವರೇ ಇದ್ದಾರಾ, ಯಾವ ಭಾಷೆ ಮಾತಾಡ್ತಾರೆ, ಈ ಎಲ್ಲ ಮಾಹಿತಿಗಳನ್ನು ನಾವು ಸಂಗ್ರಹಣ ಮಾಡಿ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ನಲ್ಲಿ ನಮ್ಮ ಹತ್ರ ಮಾಹಿತಿ ಇದ್ರೆ ನಮಗೆ ಕಂಪ್ಲೇಂಟ್ಸ್ ಬಂದಾಗ ಅಥವಾ ಬೇರೆ ಬೇರೆ ರೀತಿಯಲ್ಲಿ ನಾವು ಯಾರನ್ನೋ ಹುಡುಕಬೇಕು ಅನ್ನುವಂಥ ಸಂದರ್ಭದಲ್ಲಿ ಅದೆಲ್ಲವೂ ಸಹಾಯ ಆಗ್ತದೆ ಅಂತೇಳಿ ಆ ಮನೆ ಮನೆಗೆ ಪೊಲೀಸ್ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಬಹಳ ಯಶಸ್ಸಾಗ್ತಾ ಇದೆ ಅಂತೇಳಿ ನನಗೆ ವರದಿಗಳು ಬಂದಿದೆ. ಅದು ಕೂಡ ಒಂದು ಹೊಸ ರೀತಿಯಲ್ಲಿ ಇವತ್ತು ಪ್ರಾರಂಭ ಆಗಿದೆ. ಈ ಡ್ರಗ್ಸ್ ವಿಚಾರದಲ್ಲಿ ನಾನು ಹೇಳೋದನ್ನು ಮರ್ತಿದ್ದೆ. ನಾನು ಮೊದಲನೇ ಬಾರಿ ಇಡೀ ದೇಶದಲ್ಲಿ ಮೊದಲನೇ ಬಾರಿಗೆ ನಾವು ಒಂದು ಡಿಜಿಪಿ ಹುದ್ದೆಯನ್ನು ಸೃಷ್ಟಿ ಮಾಡಿದ್ದೇವೆ. ಒಂದು ವರ್ಟಿಕಲ್ ಅನ್ನ ಸೃಷ್ಟಿ ಮಾಡಿ ಒಬ್ಬ ಡಿಜಿಪಿ ಹಂತದ ಅಧಿಕಾರಿಯನ್ನ ಆ ಒಂದು ಮಾದಕ ದ್ರವ್ಯ ನಿಯಂತ್ರಣಕ್ಕೋಸ್ಕರ ಅದನ್ನ ಮಾಡಿದ್ದೇವೆ. ಯಶಸ್ವಿ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತೇನೆ. ಮತ್ತೊಂದು, ಸಮಾಜದಲ್ಲಿ ಯಾರು ಹಿಂದುಳಿದಿದ್ದಾರೆ, ಯಾರು ಪರಿಶಿಷ್ಟ ಜಾತಿ ಜನಾಂಗದವರಿದ್ದಾರೆ, ಅವರಿಗೆ D C R E cell ಅಂತ ಮಾಡಿ ಇಟ್ಟಿದ್ರು. ಅದ ಅದು ಕೂಡ ಬಹಳ ಉತ್ತಮವಾಗಿ ಕೆಲಸವನ್ನು ಮಾಡ್ತಾ ಇತ್ತು. ಆದರೆ ಅದಕ್ಕೆ ಇನ್ನೊಂದಿಷ್ಟು ಹೆಚ್ಚು ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ಒಂದೊಂದು ಜಿಲ್ಲೆಗೂ ಕೂಡ ಒಂದು ಪೊಲೀಸ್ ಸ್ಟೇಷನ್ ಅಂತ ಹೇಳಿ ಮಾಡಿ D C R E police station ಅಂತ ಮಾಡಿ ಮೂವತ್ತ್ಮೂರು ಪೊಲೀಸ್ ಸ್ಟೇಷನ್ಸ್ ಅನ್ನ ನಾವು ಮಾಡಿಕೊಟ್ಟಿದ್ದೇವೆ. ಉತ್ತಮವಾಗಿ ಕೆಲಸ ಆಗ್ತದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಮತ್ತು ಇನ್ನೂ ಅನೇಕ ವಿಚಾರಗಳಿದ್ದಾವೆ. ಪೊಲೀಸ್ ಇಲಾಖೆ ಇವತ್ತು ಶಿಸ್ತಿನ ಇಲಾಖೆ, ಬೇರೆ ಇಲಾಖೆ ಥರ ಅಲ್ಲ. ಬೇರೆ ಯಾವುದು ಸರ್ಕಾರದಲ್ಲಿರುವಂಥ ಇಲಾಖೆಗೆ ಹೋಲಿಸೋದಕ್ಕಾಗೋದಿಲ್ಲ. ಆದರೆ ಪೊಲೀಸ್ ಇಲಾಖೆ ರಾಜ್ಯದ ಕಣ್ಣು. ಸರ್ಕಾರ, ಯಾವುದೇ ಸರ್ಕಾರಕ್ಕೆ ಕೀರ್ತಿ ಬರಬೇಕಾದ್ರೆ ಪೊಲೀಸ್ ಇಲಾಖೆ ಇಲಾಖೆಯಿಂದ ಕೀರ್ತಿ ಬರ್ತದೆ. Police is the face of the government. ಯಾವತ್ತೂ ಕೂಡ ನಾವು ಎಷ್ಟು ಶಾಂತಿ ಕಾಪಾಡ್ತೇವೆ, ವ್ಯವಸ್ಥೆಯನ್ನು ಕಾಪಾಡ್ತೇವೆ, ಅದು ನೇರವಾಗಿ ಸರ್ಕಾರಕ್ಕೆ ತಲುಪುತ್ತೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಇವತ್ತು ಒಂದು ಹೊಸ ಒಂದು ಹೊಸ ಚಿಂತನೆಯನ್ನು ಪ್ರಾರಂಭ ಮಾಡಿದ್ದೇವೆ. ಬರೀ ಕ್ಯಾಪನ್ನು ನಾವು ಬದಲಾಯಿಸಿಲ್ಲ, ನಿಮ್ಮಲ್ಲಿ ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ನಾವೆಲ್ಲರೂ ಕೂಡ ಮಾಡಿದ್ದೇವೆ. ಹಾಗಾಗಿ ಇವತ್ತು ಈ ದಿನ ಇವತ್ತು ಬಹಳ ಪೊಲೀಸ್ ಇಲಾಖೆಯ ಇತಿಹಾಸದಲ್ಲೇ ಒಂದು ಒಂದು ರೀತಿಯಲ್ಲಿ ಹೊಸ ದಿನ ಅಂತ ಹೇಳಿ ನನಗೆ ಅನಿಸುತ್ತೆ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾಗಿ ಮತ್ತು ಸರ್ಕಾರದ ಪರವಾಗಿ ಶುಭಕಾಮನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.